ರೋಹಿಣಿ ಮನೋಜ್ ಮೀನಾಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದಾರೆ. ನಿನಗೆ ಅನ್ನ ಹಾಕ್ತಾ ಇರೋದು ನಾವೇ ಅಂತ ಆ ರೀತಿ ಹೇಳ್ತಾ ಇರ್ತಾರೆ. ರೋಹಿಣಿ ಟೀಯನ್ನು ತಂದು ಕೊಡ್ತಾಳೆ. ರೋಹಿಣಿ, ನಿನಗೆ ಬೇಕಾಗಿರುವಂತಹ ಐಟಮನ್ನು ತರಿಸ್ಕೊಂಡಿದ್ಯಾ ಅಂತ ಕೇಳ್ತಾನೆ ಮನೋಜ್. ಈ ಸರಿ ನಾನೇ ದುಡ್ಡು ಕೊಟ್ಟಿದ್ದೀನಿ, ಯಾರಿಗಾದ್ರೂ ಡಿಪೆಂಡ್ ಆಗೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಒಂದು ತುತ್ತು ಅನ್ನ ಹಾಕಿ ಅನ್ನದಾನ ಮಾಡಿದೆ ಅಂತ ಹೇಳ್ಕೊಳ್ತಾರೆ ಇಲ್ಲಿ ಅಂತ ಹೇಳ್ತಾರೆ. ನಾವು ಹಾಗೆ ಮಾಡೋದು ಬೇಡ, ಏನ್ ಬೇಕು ಅದನ್ನ ತರ್ಸೋಕೆ ಹೇಳು, ನಾವೇ ಡೊನೇಟ್ ಮಾಡೋಣ ಅಂತ ಮನೋಜ್ ಹೇಳ್ತಾನೆ. ಏನಂತೀಯ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿ ಅಲ್ಲಿಗೆ ಬರ್ತಾಳೆ ಓಡಿ. ದಿನಸಿ ಬಂತ ಅಂತ ಹೇಳ್ತಾರೆ. ದುಡ್ಡು ನಾನೇ ಕೊಡ್ತೀನಿ ಅಂತ ಹೇಳ್ತಾರೆ. ನಿನ್ನ ಹೆಂಡತಿ ಆಗ್ಲೇ 10,000 ರೂಪಾಯಿ ಕೊಟ್ಲಲ್ಲ ಅಂತ ಹೇಳ್ತಾರೆ ಶಾಂತಿ. ಹೇ ಮೀನಾ, ನೀವು ನೋಡಿದ್ರೆ ದುಡ್ಡು ನಾಳೆ ಕೊಡ್ತೀನಿ ಅಂತ ಹೇಳ್ತಾನೆ. ನಾನು ನೋಡಿದ್ರೆ 10,000 ರೂಪಾಯಿ ನಿನಗೆ ಎಲ್ಲಿಂದ ಬಂತೆ? ಅತ್ತೆ ದುಡ್ಡು ಕೊಟ್ಟಿದ್ದೀನಿಲ್ಲ ಬಿಡಿ ಅಂತ ಹೇಳ್ತಾರೆ. ಅದೆಂಗೆ ಬಿಡೋಕ್ಕಾಗುತ್ತೆ? ಹಾಂ, ನಿಮ್ಮ ಯಾರಾದಲ್ಲಿ ಹೂ ಮಾರಿ 10,000 ರೂಪಾಯಿ ಸಂಪಾದನೆ ಮಾಡಿಬಿಟ್ಯಾ ನೀನು? ಹಂಗೇನಾದರೂ ಮಾಡಿಬಿಟ್ರೆ ನಾನು ಬಿಡ್ತೀನ ಅಂತ ಹೇಳ್ತಾಳೆ ಶಾಂತಿ. ಓ ಹೋ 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 ಹೋ, ಗೊತ್ತಾಯ್ತು ನನಗೆ, ಈಗ ಗೊತ್ತಾಯ್ತು ಫ್ಯಾಮಿಲಿ ಹಿಸ್ಟ್ರಿ. ಓ, ನಿನ್ನ ತಮಗೆ ಹೇಳಿ ಎಲ್ಲಾದರೂ 10,000 ರೂಪಾಯಿಗೆ ಕಳ್ತನ ಮಾಡಿಸ್ಕೊಂಡು ಬಂದಿರ್ತೀಯ ಅಂತ ಹೇಳ್ತಾರೆ. ಅತ್ತೆ ಏನು ಹೇಳ್ತಾ ಇದ್ದೀರಾ ನೀವು, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಅಂತ ಹೇಳ್ತಾರೆ. ಅಲ್ಲ ರೋಹಿಣಿ, ಕಳ್ತನ ಮಾಡಿರ್ತಾಳೆ ಇವಳು ಅಂತ ಹೇಳ್ತಾರೆ. ದುಡ್ಡು ದುಡ್ಡು ಎಲ್ಲಿಂದ ಎಲ್ಲಿಂದ ಅಂತ ಮನೋಜ್ ಹೇಳ್ತಾನೆ. ಏಯ್ ಬಾಯಿ ಮುಚ್ಕೊಂಡು ಟೀ ಕುಡಿಯೋ ಅಂತ ಹೇಳ್ತಾನೆ ನಮ್ಮ ಸೂರ್ಯ. ಏಯ್ ವೇಸ್ಟಾಗಿ ಬಿದ್ದಿದ್ಯಲ್ಲೋ ನೀನು ಅಂತ ಹೇಳ್ತಾರೆ. ಏಯ್ ಎಲ್ಲರನ್ನೂ ಬಾಯಿ ಮುಚ್ಚಿಸ್ಬೇಡ ನೀನು, ಮೊದಲು ನಿನ್ನ ಹೆಂಡತಿ. ಏಯ್ ನಾನೇ ದುಡ್ಡು ಕೊಟ್ಟಿದ್ದೆ, ನನ್ನ ಹೆಂಡತಿಗೆ ಅವಳೇ ಕೊಟ್ಟಿದ್ದಾಳೆ ಅಂತ ಹೇಳ್ತಾರೆ ಸೂರ್ಯ. ಹೇ ಮೀನಾ, ನನಗೆ ಕೇಳಬೇಕಾಗಿತ್ತು ಕಣೆ ನೀನು ಅಂತ ಹೇಳ್ತಾರೆ. ಸರಿ ಬಿಡು, ನಾಳೆ ದುಡ್ಡು ಬರುತ್ತೆ ನಾನು ಕೊಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಶಾಂತಿ ಅಷ್ಟೊತ್ತಿಗೆ ಬಾಯಿ ಆ ಮಾಡಿ ನೋಡ್ತಾ ಇರ್ತಾಳೆ ಮೀನನ್ನ. ಏಯ್ ಏಯ್ ಏಯ್, ನಿಂಗೆ ಹೇಳ್ತಿರೋದು, ಆ ದ್ರಾಕ್ಷಿ ಗೋಡಂಬಿನ ಸಪ್ರೇಟಾಗಿ ತಂದು ನನ್ನ ರೂಮಲ್ಲಿಡು ಅಂತ ಹೇಳ್ತಾರೆ. ಅದನ್ನು ಅನ್ನ ಮಾಡೋ ಅಕ್ಕಿ ಅಂತ ಅನ್ಕೊಂಡು ಬಾಯಿ ತುಂಬ ಮುಕ್ಕು ಬಿಟ್ಟಿಯ ನೀನು ಅಂತ ಶಾಂತಿ ಅವರು ಹೇಳ್ತಾರೆ ಮೀನಾಗೆ. ಮೀನಾ ಅಲ್ಲಿರೋ ಫ್ರೂಟ್ಸ್ನ ತೆಗೆದುಕೊಂಡು ಹೋಗ್ತಾಳೆ. ಮೀನಾ ಅವರು ಒಳಗಡೆ ಬರ್ತಾರೆ. ಆಗ ಸೂರ್ಯ ಕೇಳ್ತಾನೆ, ಏಯ್ ಎಲ್ಲಿಂದ ದುಡ್ಡು ಕೊಟ್ಟೆ ನೀನು ಅಂತ ಕೇಳ್ತಾನೆ ಸೂರ್ಯ. ನಾನು ಎಲ್ಲಿಂದನೂ ಕೊಟ್ಟೆ ಬಿಡಿ ಅಂತ ಹೇಳ್ತಾರೆ. ಏಯ್ ಅವ್ರ ಹತ್ರ ಹೇಳ್ದಿ ಅಂತ ನನ್ನ ಹತ್ರ ಹೇಳಕ್ ಹೋಗ್ಬೇಡ, ಎಲ್ಲಿಂದ ಕೊಟ್ಟೆ ನೀನು ಹೇಳು ಅಂತ ಹೇಳ್ತಾನೆ ಸೂರ್ಯ. ಆಗ ನಾನು ಹೂ ಕಟ್ಟಿದ್ದು ಇತ್ತಲ್ಲ, ಸ್ವಲ್ಪ ಕೂಡಿಟ್ಟಿದ್ದೆ ಅಂತ ಹೇಳ್ತಾಳೆ ಮೀನಾ. ಅಲ್ಲಿ 10,000 ರೂಪಾಯಿ ಕೂಡಿಟ್ಟಿದ್ಯಾ, ಅಷ್ಟು ಕೂಡಿಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ನಾನು ಕೂಡಿಟ್ಟಿದ್ದೆ, ನೀವು ಸ್ನಾನಕ್ಕೆ ಹೋಗಿ ಅಂತ ಟವಲ್ ಕೊಡಕ್ ಬರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಅವರು ನೋಡ್ತಾರೆ, ಟವಲ್ ಕೊಡುವಾಗ ಕೈಯಲ್ಲಿ ಬಳೆನೇ ಇರಲ್ಲ. ಏಯ್ ಬಳೆನ ದಿನಸಿ ಅಂಗಡಿಗೋಸ್ಕರ ನೀನು ಅಡ್ವಿಟ್ಟಿಯೇನೆ ಅಂತ ಹೇಳ್ತಾರೆ. ಈ ಮನೆಯಲ್ಲಿ ನಿಮಗೆ ಮರ್ಯಾದೆ ಇರಲಿಲ್ಲ, ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ರು, ಹಾಗಾಗಿ ಅಡ್ವಿಟ್ಟೆ ಅಂತ ಹೇಳ್ತಾರೆ ಮೀನಾ. ನನಗೇನು ಇದು ಹೊಸದಲ್ಲ ಬಿಡು ಅಂತ ಹೇಳ್ತಾನೆ ಸೂರ್ಯ. ನನ್ನ ಮುಂದೆ ನನ್ನ ಗಂಡಂಗೆ ಅವಮಾನ ಆಗೋದು ನನಗೆ ತಡೆಯೋಕ್ಕಾಗಲ್ಲ ಅಂತ ಹೇಳಿ ಮೀನಾ.
ಅದಕ್ಕೆ ಚಿನ್ನ ಅಡ ಇಡ್ತಾರೇನೆ ಅಂತ ಹೇಳ್ತಾನೆ ಸೂರ್ಯ. ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ ಹೇಳ್ತಾಳೆ ಮೀನಾ. ಅವಾಗ ಟವಲನ್ನು ಹೆಗಲ ಮೇಲೆ ಹಾಕಿ ತನ್ನ ಕೆಲಸ ಮಾಡ್ತಾ ಇರ್ತಾಳೆ ಮೀನಾ. ಒಂದಾಗೆ ಕೆಲಸ ಹುಡುಕ್ತಾ ಇದ್ದೀರಲ್ಲ, ಏನಾಯ್ತು ಅಂತ ಕೇಳ್ತಾಳೆ ಮೀನಾ. ಹಾ, ನಾಳಿಂದ ಹೋಗ್ಬೇಕು ಅಂತ ಹೇಳ್ತಾನೆ. ಒಂದೆರಡು ಹೆಜ್ಜೆ ಹೋಗಿ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ, ನನಗೆ ದುಡ್ಡು ಬರುತ್ತಲ್ಲ, ಕೆಲಸ ಮಾಡಿದ ನಂತರ ನಾನು ಬಿಡಿಸ್ಕೊಡ್ತೀನಿ ಬಳೆನ ಅಂತ ಹೇಳಿ ಸೂರ್ಯ ಸ್ನಾನಕ್ಕೆ ಹೋಗ್ತಾರೆ. ಸೂರ್ಯ ಅವರು ಅಲಾರಾಮ್ ಇಟ್ಕೊಂಡಿರ್ತಾರೆ. ಬೆಳಿಗ್ಗೆ ಅಲಾರಾಮ್ ಆಗುತ್ತೆ. ಅಲಾರಾಮ್ ಟ್ಯೂಣಿವ್ ಟ್ಯೂಣಿವ್ ಅಂದ ನಂತರ ಹೇಳ್ತಾರೆ. ಎದ್ದು ಅಯ್ಯೋ ಟೈಮ್ ಆಗೋಯ್ತು ಅಂತ ಎದ್ದು ರೆಡಿ ಆಗ್ತಾರೆ ಸೂರ್ಯ ಅವರು. ರೀ, ಇಷ್ಟು ಬೇಗ ಹೋಗ್ಬೇಕಂತ ಹೇಳ್ತಾರೆ. ನಾನು ಹಾಂ ಬೇಗ ಹೋಗ್ಬೇಕಿತ್ತು ಅಂತ ಹೇಳಿದ್ನಲ್ಲ ಅಂತ ಹೇಳ್ತಾರೆ ಅಂತ. ನಾನು ಮೈ ಮರೆತು ನನಗೆ ಬಿಟ್ಟಿದ್ದೆ, ಈಗ ರಂಗೋಲಿ ಹಾಕ್ತೀನಿ ಅಂತ ಎದ್ದು ಮೀನಾ ರಂಗೋಲಿ ಹಾಕೋಕ್ಕೆ ಹೊರಗಡೆ ಬರ್ತಾಳೆ. ಮೀನಾ ಅವರು ರೂಮಲ್ಲಿ ಮನೇಲಿ ಇದ್ದಾಗ ಅವಳ ಫ್ರೆಂಡ್ ಬರ್ತಾಳೆ. ಫ್ರೆಂಡ್ ಬಂದು ಹೇಳ್ತಾಳೆ, ನನ್ನ ಮಾವ ಒಂದು ಅಪಾರ್ಟ್ಮೆಂಟಲ್ಲಿ ಸೆಕ್ಯೂರಿಟಿ ಆಗಿದ್ದಾರೆ, ಅವ್ರು ಹೇಳಿದ್ರು ನಿನ್ನ ಗಂಡ ಅಲ್ಲಿ ಕಾರ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ಕಣೆ ಅಂತ ಹೇಳ್ತಾಳೆ ಮೀನಾಗೆ. ಆಗ ನನ್ನ ಗಂಡ ದೊಡ್ಡ ಡ್ರೈವರು, ಕಾರಿಗೆ ದೊಡ್ಡ ಕಾರ್ ಡ್ರೈವರು, ಹಾಗಾಗಿ ಕ್ಲೀನ್ ಮಾಡ್ಕೊಳ್ತಾ ಇರ್ತಾರೆ ಅಂತ ಹೇಳ್ತಾರೆ. ನಿನ್ನ ಗಂಡ 20 ಕಾರಿಗೆ ಓನರೇನೆ, 20 ಕಾರು ಕ್ಲೀನ್ ಮಾಡ್ತಾ ಇದ್ದಾರೆ ಅಲ್ಲಿ ಅಂತ ಹೇಳ್ತಾರೆ ಮೀನಾ ಅವರ ಗೆಳತಿ. ಅಲ್ವೇ, ಅಷ್ಟು ಕಷ್ಟ ಇದ್ರೆ ಬೇರೆ ಕೆಲಸ ನೋಡ್ಕೊಳಕ್ ಹೇಳಿ, 4 ಜನ ಮಾಡೋ ಕೆಲಸ ಒಬ್ಬರೇ ಮಾಡ್ತಾ ಇದ್ದಾರೆ ಅವರು ಅಂತ ಹೇಳ್ತಾರೆ ವಸಂತ ಮೀನಾಗೆ ಹೇಳ್ತಾರೆ. ಮೀನಾ ಹೇಳ್ತಾಳೆ, ನನಗೆ ಗೊತ್ತಿರ್ಲಿಲ್ಲ ವಸಂತ, ಅವ್ರು ಹೇಳಿಲ್ಲ ನನಗೆ ಅಂತ ಹೇಳ್ತಾರೆ ಮೀನಾ. ಮೀನಾ ಅವರು ಅಪಾಯಿಂಟ್ಮೆಂಟಿಗೆ ಬರ್ತಾರೆ. ಬಂದು ಅಲ್ಲಿ ಸೆಕ್ಯೂರಿಟಿ ಅವ್ರಿಗೆ ಕೇಳ್ತಾರೆ. ಕೇಳಿದಾಗ ಸೂರ್ಯ ಅಲ್ಲಿ ಇದ್ದಾರೆ ಅಂತ ಕೇಳಿದಾಗ ಅಲ್ಲಿ ಒಳಗಡೆ ಗಾಡಿ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸೆಕ್ಯೂರಿಟಿ ಅವರು. ಮೀನಾ ಅವರು ಅಲ್ಲಿ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ನೊಬ್ರಲ್ಲಿ ಕರೀತಾರೆ, ಏಯ್ ಸೂರ್ಯ ಇಲ್ಲಿ ಬಾ, ಇಲ್ಲಿ ಈ ಗಾಡಿ ಕ್ಲೀನ್ ಮಾಡು, ನನಗೆ ಅರ್ಜೆಂಟ್ ಇದೆ ಅಂತ ಹೇಳ್ತಾರೆ. ಮೀನಾ ಅವರು ಪಾಪ ಹೊರಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸರಿ ಸರ್, ಸರಿ ಸರ್, ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಸೂರ್ಯ ಅಲ್ಲಿಂದ ಓಡೋಗ್ತಾರೆ ಬಕೆಟು ಮತ್ತೆ ನೀರನ್ನು ತೆಗೆದುಕೊಂಡು ಬರೋಕ್ಕೆ. ಓಡೋಗಿ ತೆಗೆದುಕೊಂಡು ಬಂದು ಗಾಡಿನ ಕ್ಲೀನ್ ಮಾಡ್ತಾ ಇರ್ತಾರೆ, ತೊಳಿತಾ ಇರ್ತಾರೆ. ಏಯ್ ಬಾರು ಇಲ್ಲಿ, ಇಲ್ಲಿ ನೋಡು ಕಾರ್ ಯಾವ ರೀತಿ ತೊಳೆದಿದ್ಯಾ, ಮಣ್ಣು ಟೈರ್ಗೆ ಹಾಗೆ ಇದೆ, ಒರ್ಸು ಚೆನ್ನಾಗಿ ಅಂತ ಹೇಳ್ತಾರೆ. ನಾ ಹರಿದೋಗಿರೋ ನೋಟ್ ಕೊಟ್ರೆ ನೀನು ತಗೊಳ್ತೀಯ ಅಂತ ಹೇಳ್ತಾರೆ. ಇಲ್ಲ ಸರ್ ತಗೊಳ್ಳಲ್ಲ, ಈಗ ನಾ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಸೂರ್ಯ ಅವರು. ಮೀನಾ ಅವರು ಹೊರಗಡೆ ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅಲ್ಲಿ ಕರೀತಾರೆ ಕಾರವನು, ಏಯ್ ಒಳಗಡೆ ಮೊಬೈಲ್ ಇತ್ತು ನೋಡಿದೆ ಅಂತ ಕೇಳ್ತಾರೆ ಸೂರ್ಯಂಗೆ. ಇಲ್ಲ ನಾನು ಕಾರ್ ಒಳಗಡೆನೆ ಇಟ್ಟಿದ್ದೆ ಅಂತ ಹೇಳ್ತಾನೆ ಆ ಕಾರ್ ಓನರು. ಏನಾಯ್ತು ಸರ್ ಅಂತ ಅಲ್ಲಿ ಇನ್ನೊಬ್ಬ ಬಂದು ಕೇಳ್ತಾನೆ. ಏಯ್ ನಾನು ಕಾರನ್ನ ಇಟ್ಟಿದ್ದೆ ಮೊಬೈಲನ್ನ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಇಟ್ಟಿದ್ದಿಲ್ಲ ಅಂತಂದ್ರೆ ಏನು, ಆ ಹುಡುಗ ತೆಗೆದುಕೊಂಡಿರ್ಬೇಕು ಕಾರ್ ಕ್ಲೀನ್ ಮಾಡೋಣ ಅಂತ ಹೇಳ್ತಾರೆ. 4 ಜನ ಸೇರ್ತಾರೆ. ಅಲ್ಲಿ ಸೇರಿದಾಗ ಏಯ್ ಕಂಪ್ಲೇಂಟ್ ಕೊಟ್ಟು ಒಳಗಡೆ ಹಾಕ್ಸ್ಬಿಡೋಣ ಅಂತ ಹೇಳ್ತಾರೆ. ಅಷ್ಟೆಲ್ಲ ಯಾಕೆ ಇದು ಮಾಡ್ತೀರಾ, ಮೋಹನ ಹೇಳ್ದ ಒಳ್ಳೆ ಹುಡುಗ, ಕರೆದು ಮಾತಾಡಿ ಕೇಳೋಣ ಅಂತ ಹೇಳ್ತಾರೆ. ಏಯ್ ಬಾರೋ ಇಲ್ಲಿ ಅಂತ ಕರೀತಾರೆ ಸೂರ್ಯಂಗೆ.
ಏಯ್, ಎಲ್ಲಿಟ್ಟಿದ್ಯೋ ಮೊಬೈಲ್ ಅಂತ ಕೇಳ್ತಾನೆ. ಸರ್, ನಾನು ತೆಗೆದುಕೊಂಡಿಲ್ಲ, ನಾ ಕದ್ದಿಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ಬಾಯ್ ಬಿಡ್ತೀಯೋ ಈಗ ಅಂತ ಅವರು ಜೋರು ಮಾಡ್ತಾರೆ. ಸರ್, ನಾನು ಕೆಲಸ ಬಿಡಿಸ್ಬೋದು ನೀನು, ನನ್ನ ಬಾಯಿ ಬಿಡ್ಸೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ನಾನು ಕದ್ದಿಲ್ಲ ಅಂತ ಹೇಳ್ತಾರೆ ಸೂರ್ಯ ಅವರು. ಅಲ್ಲಿ ಮತ್ತೊಬ್ರು ಬಂದು ಫೋನನ್ನು ಕೊಡ್ತಾರೆ. ಸರ್, ನೀವು ಮೊಬೈಲ್ ಅಲ್ಲೇ ಇಟ್ಟು ಬಂದಿದ್ರಿ ಅಂತ ಹೇಳಿ ಮೊಬೈಲನ್ನು ಕೊಡ್ತಾರೆ. ಏನು ಸರ್, ಮೊಬೈಲ್ ಸಿಕ್ತಂತ ಹಾಗೆ ಹೋಗ್ತಾ ಇದ್ದೀರಾ? ನಿಂತ್ಕೊಳ್ರಿ ಚೆಕಿಂಗ್ ಇನ್ಸ್ಪೆಕ್ಟ್ರೆ. ಏನು ನನ್ನ ಚೆಕ್ ಮಾಡಕ್ ಬರ್ತಾ ಇದ್ದೀರಾ? ಎಲ್ಲ ಸಣ್ಣ ಕೆಲಸ ಮಾಡೋರು ಕಳ್ಳರಾಗಿರಲ್ಲ ರೀ. ತಿಂತು ಬಡತನ ಕಿತ್ತು ತಿಂತಾ ಇರ್ತಾ ಇರುತ್ತೆ. ತಪ್ಪಿದು, ನೀವು ಮಾಡ್ತಾ ಇರೋ ತಪ್ಪು ಅಂತ ಸೂರ್ಯ ಅವರು ಹೇಳ್ತಾರೆ.